भुनक्तु सह वीर्यं करवावहै तेजस्विनावधीतमस्तु मा विद्विषावहै। ಓಂ ಶಾಂತಿ ಶಾಂತಿ ಶಾಂತಿ. ಜಗದಾದಿ ಜಗದೀಶ್ವರ ಶಿವಾನಂದರ ಪೂರ್ಣಾನಂದರ ಶ್ರದ್ಧಾನಂದ ಪೂಜೆಯನ್ನು ಹೃದಯ ಮಂದಿರದಲ್ಲಿ ಪೂಜಿಸಿಕೊಂಡು ಕ್ಷೇತ್ರಾಧಿಪತಿಯಾದಂಥ ಆದಿ ಜಗದ್ಗುರು ಅದ್ವೈತ ಸಾರ್ವಭೌಮ ಚಕ್ರವರ್ತಿ ರೇವಣಸಿದ್ದೇಶ್ವರನ ಕರ್ತಗತಿಗಳಿಗೆ ಭಕ್ತಿ ನಮನಗಳನ್ನು ಸಲ್ಲಿಸಿ, ಹಾಗೆ ಅಡವಿ ಅರಣ್ಯದಲ್ಲಿ 12 12 24 ವರ್ಷ ಅಡವಿಯಲ್ಲಿ ತಪ್ಪಲವನ್ನು ತಿಂದು ಗಡ್ಡೆ ಗೆಣಸವನ್ನು ತಿಂದು ತಪಸ್ಸು ಮಾಡ್ತಕ್ಕಂಥ ನಾಡಿನ ತಪಸ್ವಿ ಸಿದ್ಧಿ ಪುರುಷನಾದಂಥ ತಪಸ್ವಿ ಮೂರ್ತಿಯಾದಂಥ ಸದ್ಗುರು ಬೀರಲಿಂಗೇಶ್ವರರ ಕರ್ತವ್ಯಗಳಿಗೆ ಅನಂತ ಭಕ್ತಿ ನಮನಗಳನ್ನು ಸಲ್ಲಿಸಿ, ಗ್ರಾಮದ ಮಾರುತೇಶ್ವರರ ಕರ್ತವ್ಯಗಳಿಗೆ ಅನಂತ ನಮನಗಳನ್ನು ಸಲ್ಲಿಸಿ, ಚೆನ್ನಾಪುರ ಗ್ರಾಮದಲ್ಲಿ ಬೀರಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಕೊನೆ ದಿನ ಬ್ರಹ್ಮ ಏರಿಕೆ ಮೇಲೆ ಆಶೀನರಾಗಿ ಈ ಭಾಗದ ನಾಡಿನ ಅತ್ಯಂತ ಅಜ್ಞಾನ ಮಾನವರಿಗೆ ಜ್ಞಾನದ ಜೊತೆಯನ್ನ ಹೇಳ್ತಕ್ಕಂಥ ಮಸ್ತಕ ಮೇಲೆ ಹಸ್ತವನ್ನಿಟ್ಟು ಮಂತ್ರೋಪದೇಶ ಮಾಡಿ ಅಜ್ಞಾನದಿಂದ ಜ್ಞಾನದ ಜೊತೆ ಕರೆದೊಯ್ತಕ್ಕಂಥ ಈ ಭಾಗದ ಚೆನ್ನಾಪುರ ಮತ್ತು Hanamapur ಗ್ರಾಮದ ಮಠದ ಪೀಠ ಒಡೆಯರಾದಂಥ ಸದ್ಗುರು ಸಮರ್ಥ ಹನುಮಂತಪ್ಪ ರಾಜರಿಗೂ ಕೂಡ ಭಕ್ತಿ ನಮನಗಳನ್ನು ಸಲ್ಲಿಸಿ, ಹಾಗೆ ಚೆನ್ನಾಪುರ ಗ್ರಾಮದ ಬೀರಲಿಂಗೇಶ್ವರರ ಅರ್ಚಕರಾದಂತ ನಮ್ಮ ಪೂಜ್ಯರಿಗೂ ಕೂಡ ಶರಣ ಹೇಳಿ, ಹಾಗೆ ಗ್ರಾಮದ ನಮ್ಮ ಬಸಯ್ಯ ಹಿರಿಯರ ಸ್ವಾಮೀಜಿಯವರು, ಬಸಯ್ಯ ದೇಸಾಯಿ ಅವರು ಕೂಡ ಶರಣಂದು, ಅದರ ಜೊತೆಗೆ ರಾಗದಿಂದಲೇ ಪದವನ್ನು ಹಾಡುತ್ತಾ ಮಾತಿನಿಂದ ಮಾಣಿಕ್ಯೆಯನ್ನ ಜನರಿಗೆ ಉಪದೇಶ ಮಾಡ್ತಕ್ಕಂಥ ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕಿನ ಕ್ಷೇತ್ರದ ಅವರಾದಿ ಗ್ರಾಮದ ಸಿದ್ದು ಮೋಟಿಯವರು ಕೂಡ ಶರಣ ಶರಣಾರ್ಥಿ ಹೇಳಿ, ಈ ಗ್ರಾಮದ ಅವರಿವರನ್ನದೇ ನಮ್ಮ ಎಲ್ಲ ಮೈಲಾರಿ ನೀಲಪ್ಪ ಅವರು ಮುಖ್ಯ ಇರ್ತಕ್ಕಂಥದ್ದು ಹಿಂಗದ ಖರೆ. ಹೆಂಗಪ್ಪ ಅಂದ್ರ ಈ ಗ್ರಾಮದ ಯುವಕರು, ಈ ಗ್ರಾಮದ ತಾಯಿಯಂದಿರು, ಹಿರಿಯರು, ಚಿಕ್ಕವರು, ದೊಡ್ಡವರು ಎಲ್ಲರೂ ಕೂಡಿಕೊಂಡ ಈ ಕಾರ್ಯಕ್ರಮವನ್ನು ನಡೆಸ್ತಕ್ಕಂಥ ತಮ್ಮೆಲ್ಲರ ಆತ್ಮಕ್ಕೆ ಶರಣ ಶರಣಾರ್ಥಿ ಅಂತ ಹೇಳಿ ಶರಣ ಶರಣಾರ್ಥಿ. ವಿಶೇಷವಾಗಿ ಸಮಯ ಬಹಳ ಕಳೆದು ಹೋಗ್ಯದ ಪುಣ್ಯಾತ್ಮರೇ. ಸಮಯ ಬಹಳ ಕಳೆದ್ರಿಂದ ಮಾತಾಡ್ಲಿಕ್ಕ ಅವಕಾಶ ಸಿಗೋದಿಲ್ಲ. ಬಹುಶಃ ಒಂದೆರಡು ಮಾತನ್ನ ಮುಗಿಸ್ಬೇಕಾಗ್ಯದ. ಬಹುಶಃ ನಿಮಗೆ ಯಾರ್ದಾರ ಮನೆಗೆ ಹೋದ್ರ ತಾಯಿ ಅಂದ್ರ ಹಿಟ್ಟು ಕೊಡ್ತಾರಿಲ್ಲ ನಿಮಗ? ಇವತ್ ನಮ್ಮ ಮನ್ಯಾಗ ಹಿಟ್ಟು ಇಲ್ಲ ಕೊಡ್ರಿ ಅಂದ್ರೆ ಯಾರ ಕೊಡ್ತಾರಿಲ್ಲ? ಕೊಡ್ತಾರೆ. ಅಥವಾ ಮತ್ತೆ ಹಿರಿಯರ ನಾವ್ ಒಂದು ಕಾರ್ಯ ಮಾಡಕತ್ತೀವಪ್ಪ, ನಮ್ಗ ಒಂದಿಷ್ಟು ರೊಕ್ಕ ಕೊಡ್ರಿ ಹರಕ ತೆಗಿಯೋ ಅಂದ್ರೆ ಯಾರ ಕೊಟ್ಟೆ ಕೊಡ್ತಾರೆ. ಆದ್ರ ಸಮಯಕ್ಕೆ ಅನುಗುಣವಾಗಿ ಸಾಲ ಸಿಗುತ್ತದ. ಸಮಯಕ್ಕೆ ಅನುಗುಣವಾಗಿ ತಾಯಿಯಂದ್ರ ಮನೆ ಒಳಗೆ ಹಿಟ್ಟು ಹಾಕಿ ಇರ್ಲಿಕ್ಕ ಹಿಟ್ಟು ಹಾಕಿ ಸಿಗುತ್ತದ, ಸಹಾಯ ಸಿಗುತ್ತದ. ಆದ್ರ ಮನುಷ್ಯನಿಗೆ ಸಮಯ ಕೊಡ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ ಪುಣ್ಯಾತ್ಮರ. ಸಮಯ ಕೊಡ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಸಾಲ ಸಿಗುತ್ತದ, ಸಮಯ ಸಿಗೋದಿಲ್ಲ. ಸಮಯ ಸಿಗಬೇಕಾಗಿತ್ತಂದ್ರ ಮಹಾತ್ಮರಿಂದ ಆಶೀರ್ವಚನ ಕೇಳಬೇಕಾಗಿತ್ತಂದ್ರ, ನಮ್ಮ ಜನ್ಮ ಪಾವನ ಮಾಡ್ಕೋಬೇಕಾಗಿತ್ತಂದ್ರ ಅದಕ್ಕೆ ಸಮಯ ಬಹಳ ಕೊಡ್ಬೇಕಾಗ್ತದ. ನಮ್ಮ ಅಪ್ಪಾಜಿಯವರು ಪ್ರತಿ ವರ್ಷ ಹೇಳ್ತಾರೆ, 11 ಗಂಟೆಗೆ ಚಾಲು ಮಾಡೋಣ, 1 ಗಂಟೆಗೆ ಮುಗಿಸೋಣ ಅಂತೇಳಿ. ಇದು 3:30 4 ಗಂಟೆ ಆಗತ್ತ, 5 ಗಂಟೆಗೆ ಊಟ ಮಾಡೋದು. ಎಲ್ಲಿ ನೋಡ್ಬೇಕಂದ್ರೆ ಜನ್ನಾಪುರದಾಗ ನೋಡ್ಬೇಕಾಗಿತ್ತು ನಾವು. ಯಾಕಂದ್ರೆ ಸಮಯ ಕಳ್ಕೊಂಡು ಹೋಗ್ಬಿಡ್ತೀವಿ. ಸಮಯ ಕಳಿಲಾರ್ದಂಗ ನಾವು ಈ ಭವಬಂಧನದಿಂದ ಸಾಗಾಗಬೇಕು ಅಂತ ಹೇಳ್ಯಾರ ಪುಣ್ಯಾತ್ಮರೇ. ಅದು ಹೆಂಗ ಸಮಯ ಇರ್ತದ? ಸಮಯದ ಬಗ್ಗೆ ನಾವು ಬಹಳ ಮಾತಾಡೋಕ್ಕಿದ್ರು ನಮ್ಮ ಅಪ್ಪಾಜಿ ಅವರು ಅವ್ರ ಆಶೀರ್ವಚನ ಮಾಡ್ತಾರೆ. ಅವ್ರದ್ದು ಕೇಳಿಬಿಟ್ರೆ ನೀವ್ ಹಿಂಗ್ ಕುಂಡ್ರಂಗಿಲ್ರಿ. ಎಲ್ಲಾರನ್ನು ಹೆಂಗ್ ಮಾಡ್ತಾರ ಅಂದ್ರ ಅವರು ನಗುವವ್ರನ್ನ ಸುಂಬಳ ಸೋರ್ಸಾಕ ಹಚ್ತಾರ. ಸುಂಬಳ ಅಂದ್ರ ಗೊತ್ತಾಗತ್ತಲ್ಲ ನಿಮ್ಗೆ, ಅಳಾಕ ಹಚ್ತಾರ. ಅತ್ತವ್ರನ್ನ ಸುಂಬಳ ರೊಟ್ಟಿ ತಿಂದವ್ರನ್ನ ಚೊಕ್ಕ ಚಿನ್ನವಾಗಿ ನಗಾಕ ಹಚ್ತಾರ. ಆದ್ರ ನಾವ್ ಹೆಂಗ್ ಮಾಡ್ಬೇಕಾಗೈತಂದ್ರ, ಏನ್ ಕೇಳ್ಬೇಕಾಗೈತಂದ್ರ, ಎಲ್ಲಿ ಕೇಳ್ಬೇಕು ಆಗೈತಂದ್ರ, ಬಂಗಾರ ಅಂಗಡಿಯಾಗ ಹೋಗಿ ಅರಿವಿ ಕೇಳಿ ಸಿಗ್ತದೇನ್ರಿ? ಸಿಗೋದಿಲ್ಲ. ಅರಿವಿ ಅಂಗಡಿಯಾಗ ಹೋಗಿ ಬಂಗಾರ ಕೇಳಿದ್ರೆ ಸಿಗೋದಿಲ್ಲ.
ಆಗಾಗ ನಮ್ಮ ಸಿದ್ದು ಅವರು ಒಂದು ಹಾಡ ಹಾಡಿದ್ರು, ಅವರ ಚರಿತ್ರೆನೂ ಹೇಳಿದ್ರು, ಬಹಳ ಅದ್ಭುತವಾದಂತದ್ದು. ಖರೆ ನಾವು ಕೇಳಬೇಕು. ಈ ಭಾಗದಲ್ಲಿ ಡಾಂಬಿಕ್ ಇರ್ತಕ್ಕಂಥದ್ದು ನಂಬಬಾರದಂತ ನಾವು ಮನಸ್ಸಿಗೆ ಮಾರ್ಮಿಕವಾಗಿ ಬದುಕಿನಲ್ಲಿ ಕಷ್ಟ ಅನುಭವಿಸಿದ್ದು ಮನಸ್ಸಿಗೆ ತಾಪಾಗಿ ಆ ಮಾತು ಹುಟ್ಟಿರಿ ಬಂದದ್ದು. ಯಾರಿಗಾದ್ರೂ ಕೂಡ ಮನೆಯೊಳಗೆ ಒಬ್ಬ ಹೆಣ್ಣು ಮಗಳು ತಾಯಿ ತಂದೆಯನ್ನು ಬಿಟ್ಟು, ಅಣ್ಣ ತಮ್ಮಂದಿರನ್ನು ಬಿಟ್ಟು, ಬಂಧು ಬಾಂಧವರು ಬಿಟ್ಟು, ಮತ್ತೊಂದು ಪರರ ಮನೆಗೆ ಮದುವೆ ಮಾಡ್ಕೊಂಡು ಒಬ್ಬ ಸತಿಯಾಗಿ ಹೋಗಿ ಬಾಳಿ ಬದುಕಬೇಕಾಗಿರ್ ಸೊಸಿ ಆಗಬೇಕಾಗಿತ್ತಂದ್ರೆ ಹೆಂಗಿರ್ಬೇಕು ಅಂತಂದ್ರೆ ರೀತಿ ನೀತಿಗಳನ್ನು ಚಂದಿರಬೇಕು, ಹಾವಭಾವಗಳು ಚಂದಿರಬೇಕು, ವಿಷಯ ವಾಸನೆಗಳಿಂದ ದೂರ ಇರಬೇಕು. ನಂಬಿಕೆ ವಿಶ್ವಾಸದಿಂದ ನಮ್ಮ ತಾಯಿ ಮ್ಯಾಗ ಎಷ್ಟು ನಂಬಿಕೆ ಇಟ್ಟಿವೋ ಅಷ್ಟು ಅತ್ತಿ ಮಾವರ ಮ್ಯಾಗ ನಂಬಿಕೆ ಇಟ್ಟಿವಿ ಅಂದ್ರೆ ಪ್ರಪಂಚದ ಮನೆಯೊಳಗೆ ಸಸಿ ಅಂದ್ರೆ ಹೆಂಗಾಗುತ್ತಾಳ ಅಂತಂದ್ರೆ ಚಿಂಚಲಿ ಮಾಯಮ್ಮನಂಗ ಆಗುತ್ತಾಳ, ಗುಡ್ಡಾಪುರ ದಾನಮ್ಮನಂಗ ಆಗುತ್ತಾಳ, ಇಟಗಿಯ ಭೀಮಮ್ಮನಂಗೆ ಆಗುತ್ತಾಳ. ಆ ಭಕ್ತಿ ಭಾವ ಇರ್ಲಿಲ್ಲ ಅಂದ್ರ ಹೆಂಗ ಆಗುತ್ತಾಳ ಅಂತಂದ್ರ ರಾವಣನ ತಂಗಿ ಶೂರ್ಪಾನಿಕೆ ಆದಂಗ ಆಗ್ತಾಳ. ಮಹಾತ್ಮರು ಹೇಳ್ತಾರ, ಆ ಭಕ್ತಿ ಭಾವ ನಿಟ್ಟಿನಲ್ಲಿ ಮನುಷ್ಯ ಬದುಕಿದ ಅಂತಂದ್ರೆ ಒಬ್ಬರಿಗೆ ಯಾರು ನೋವಾದ್ರೆ, ಒಬ್ಬರಿಗೆ ಯಾರು ಬಾಜು ಮನ್ಯಾಗ ನೋವು ಆತಂತಂದ್ರೆ ನಮಗ ಎಷ್ಟು ಸಾಧ್ಯ ಆಗತ್ತ ಅಷ್ಟು ಬಿದ್ದವ್ರನ್ನ ಎಬ್ಸೋದು ಕಲಿಬೇಕು. ಸುಮಾರು ನಮಗ ಸಹಾಯ ಮಾಡೋದು ಆಗ್ಲಿಕ್ಕಂದ್ರ ಕಣ್ಣೀರ್ ಹಾಕಿದವರಿಗೆ ಕಣ್ಣೀರ್ ಹಾಕ್ಸೋ ಕೆಲಸ ಮಾಡಬಾರದು, ಕಣ್ಣೀರ್ ಒರೆಸುವಂತ ಕೆಲಸ ಮಾಡಬೇಕು. ಪುಣ್ಯ ಬರ್ತದ, ಪುಣ್ಯ ಬರ್ತದ ಪುಣ್ಯಾತ್ಮರೇ. ಕಣ್ಣೀರ್ ಹಾಕಿಸುವಂತ ಕೆಲಸ ಮಾಡಬಾರದು, ಕಣ್ಣೀರ್ ಒರೆಸುವಂತ ಕೆಲಸ ಮಾಡಬೇಕು. ಅಂತ ಕೆಲಸ ಯಾರು ಮಾಡ್ತಾರೇನೋ ಅಂತಂದ್ರೆ, ಕಣ್ಣೀರು ಒರೆಸುವಂತ ಕೆಲಸ ಯಾರು ಮಾಡ್ತಾರ ಅಂದ್ರೆ ಈ ಭಾಗದಾಗ ಹತ್ಕೊಂತ ಬಂದವರನ್ನ ಕಣ್ಣೀರು ಒರೆಸಿ ನಕ್ಕೊಂತ ಕಳಿಸೋರು ಯಾರಿದ್ರಂದ್ರ ಹನುಮಾಪುರ ಚನ್ನಾಪುರ ಹನುಮಂತಪ್ಪ ಮಹಾರಾಜರಲ್ಲಿ ಕೂತಾರೆ. ಆ ಯಾರು ನೀವು ಕಣ್ಣೀರ್ ಹಾಕೊಂತ ಬಂದ್ರೆ ನಿಮ್ಮ ಕಣ್ಣೀರು ಒರೆಸಿ ನಿಮ್ಮ ಮನೆಗೆ ಶಾಂತಿಯಿಂದ ಕಳಿಸುವಂತ ಪುಣ್ಯಾತ್ಮರದರ. ಆದ್ರೆ ಸಾಲ ಸಿಗುತ್ತದ, ಸಮಯ ಸಿಗುದಿಲ್ಲ. ಈ ಸಮಯದೊಳಗೆ ಅವರ ಕಡೆಯಿಂದ ಪುಣ್ಯದ ಬುದ್ಧಿಯನ್ನ ಬಿಚ್ಚಿ ತಮ್ಮೆಲ್ಲರಿಗೂ ಉಪದೇಶ ಮಾಡ್ತಾರ. ನಾವು ನೀವು ಕೇಳಿ ಕೆಲಸ ಆ ಬೀರಲಿಂಗೇಶ್ವರ ಅಂತಂದ್ರೆ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಸಮಯ ಇಲ್ಲ ನಿಮಗೆ. ಸಮಯ ಕಳ್ಕೊಂಡಿವಿ, ಸಾಲ ಸಿಗ್ತದ, ಸಮಯ ಕಳ್ಕೊಂಡಿವಿ. ಆದ್ರೆ ಮುಂದಿನ ದಿನಮಾನದಲ್ಲಿ ಗುರುಗಳು ಏನೋ ಒಂದು ಆದೇಶ ಮಾಡಿದೊಳಗ ನಮ್ಮ ಗ್ರಾಮದ ಎಲ್ಲ ಹಿರಿಯರು, ನಮ್ಮ ಚನ್ನಾಪುರ ಗ್ರಾಮದ ಎಲ್ಲ ಹಿರಿಯರು ಯುವಕರಿಗೆ ಒಂದು ಏನಪ್ಪಾ ಅಂದ್ರ ಒಂದು ವಿಚಾರಣೆ ಏನಪ್ಪಾ ಅಂತಂದ್ರ, ಈ ಸಮಯನ್ನ ಚಾಚು ತಪ್ಪದ ಎಲ್ಲರ ತಲೆ ಒಳಗಿರ್ಲಿ. ಗುರುಗಳು ಏನ್ ಆದೇಶ ಮಾಡ್ತಾರೆ ಈ ಸಲ ಅವರು ಒಂದು ನಮ್ಮ ಜೀವನ ಪಾವನ ಆಗ್ತದ ಅಂತ ಸಮಯವನ್ನ ಗುರುಗಳ ವಾಣಿಯಿಂದ ಕೇಳಿ ನಾವು ನೀವು ಎಲ್ಲ ಕೃತಾರ್ಥರಾಗೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಸದ್ಗುರುನಾಥನ ಪಾದಕ್ಕೆ ವಂದಿಸಿ ಜಯ ಮಂಗಲಮ್ಮ. ಆರಂಭ.